ಶ್ರೀ ಶ್ರೀ ಸದ್ಗುರುನಾಥ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಾಂಗಗಳಲ್ಲಿ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ನಿಜಗುಣ ಶಿವಗಳ ನೀತಿಕ್ರಿಯಾ ಸ್ಥಳ ಹದಿನಾಲ್ಕನೇ ಪದ್ಯ ಎರಡನೇ ಗದ್ಯದೊಳಗ ಮೂರನೇ ಸಾಲದೊಳಗೆ ಏನ್ ಹೇಳ್ತಾರಪ್ಪ ಶಿವಯೋಗಿಗಳಂದ್ರ, ಸಸಿಯ ಶೀತಳ ದಂದವಾಹುದು ಅಂತ ಪ್ರಶ್ನೆ ಇಟ್ಟಿದ. ಸಸಿ ಅಂದ್ರ ಚಂದ್ರ, ಶೀತಳ ಚಂದ್ರನ ತಂಪಾಗಿರತಕ್ಕಂಥ ಬೆಳಕು ಅಥವಾ ಕಿರಣ. ಸಸಿಯ ನೋಡಿದಾಗ, ಚಂದ್ರನನ್ನ ನೋಡಿದಾಗ ಎಲ್ಲರಿಗೆ ಹ್ಯಾಗ ಪ್ರೀತಿ ಬರ್ತೈತೋ, ಚಂದ್ರಮನ ಬೆಳಕದೊಳಗೆ ಹೋಗಿ ಕೂತಾಗ ಎಷ್ಟು ಆನಂದ ಆಗ್ತೈತೋ, ಎಷ್ಟ ಸಂತೋಷ ಆಗತೈತಿಲ್ಲ, ಅಂತ ದಂದವಾಹುದು ಅಂದ್ರ ಅಂತ ಮನುಷ್ಯನಲ್ಲಿ ಇರತಕ್ಕಂಥ ಸ್ವಭಾವ ಅಥವಾ ಗುಣ ಯಾವುದು ಅಂತ ಪ್ರಶ್ನೆ ಮಾಡಿದಾರ. ಅದನ್ನ ನೀತಿ ಕ್ರಿಯಾ ಸ್ಥಳದೊಳಗ ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ. ಅದರೊಳಗ ನಾಲ್ಕನೇ ಗದ್ಯದೊಳಗ ಮೊದಲನೇ ಸಾಲದೊಳಗ ಕ್ಷಮೆಯಿಂದ ಮುಕ್ಕುತಿಗೆ ಸಾಧನ ಪರ ಉಂಟೆ ಅಂದ್ರು. ಪರತುಂಟೆ ಅಂದ್ರ ಕ್ಷಮೆಯಿಂದ ಅಂದ್ರ ಕ್ಷಮೆ ದಮೆಗಳ ದಿಂದ ಮೋಕ್ಷಕ್ಕ ಸಾಧನ ಆಗತೈತನ, ಆಗಬಹುದನ, ಆಗತೈತಿ, ಬೇರೆ ಐತನ ಅಂತ ಅಲ್ಲಿ ಪ್ರಶ್ನೆನು ಮಾಡಿದಾರೆ. ಅದಕ್ಕ ಮನುಷ್ಯನಲ್ಲಿ ಇರ್ತಕ್ಕಂಥ ಗುಣ ಯಾವುದು? ಕ್ಷಮೆ. ಇಲ್ಲಿ ಇಂಚಗೇರಿ ಸಂಪ್ರದಾಯದೊಳಗೆ ಸದ್ಗುರುಗಳಾದಂಥ ಮಾಧವಾನಂದ ಪ್ರಭುಜಿಗಳ ತಾವ ವಾಕ್ಯನ ಹೇಳಿದಾರೆ. ಕೋಟಿ ಪೂಜಾ ಫಲಂ ಸ್ತೋತ್ರ, ಸ್ತೋತ್ರ ಕೋಟಿ ಫಲಂ ಜಪ, ಜಪ ಕೋಟಿ ಸಮಂ ಧ್ಯಾನ, ಧ್ಯಾನ ಕೋಟಿ ಸಮಂ ಮನೋರ್ಲಯ ಅಂತ ಹೇಳಿದ್ರು. ಮಾಧವಾನಂದ ಪ್ರಭುಜಿಗಳು ಏನ್ ಮಾಡಿದ್ರಪ್ಪ ಅಂತಂದ್ರ, ಎಲ್ಲ ಹಳ್ಳಿ ಹಳ್ಳಿಗೆ, ಊರ್ ಊರಿಗೆ ಅಥವಾ ತಾಲೂಕಾ ತಾಲೂಕಾ, ರಾಜ್ಯ ರಾಜ್ಯದೊಳಗ ತಿರುಗಾಡಿ ಹೇಳ್ಕೋತ ಬಂದ್ರು, ಎಲ್ಲಾ ಮನುಕುಲಕ್ಕೆ ಉದ್ಧಾರ ಆಗಲಿ ಅಂತಂದು. ಏನತ್ತ ಕೋಟಿ ಪೂಜಾ ಈ ಮನುಷ್ಯನ ಜನ್ಮ ಬಂದ ಬಳಕ ಯಾವಾಗ ನೀ ಮಾಡ್ಕೋತ ಹೋಗವ, ಯಾವಾಗ ಕೋಟಿ ಪೂಜಾ ಮಾಡ್ಕೋತ ನೀ ಹೋಗವ, ಕೋಟಿ ಪೂಜಾ ಮಾಡಬೇಡ. ಕೋಟಿ ಪೂಜಾ ಮಾಡಿದ ಫಲ ಒಂದು ಸ್ತೋತ್ರ ಮಾಡಿದೆ ಅಂದ್ರ ಅದರೊಳಗೆ ಬರ್ತೈತಿ ಅಂತ ಹೇಳಿದ್ರು. ಕೋಟಿ ಸ್ತೋತ್ರ ಫಲ ಒಂದು ಜಪದೊಳಗೆ ಬರ್ತೈತಿ ಅಂತ ಹೇಳಿದ್ರು. ಕೋಟಿ ಜಪದ ಫಲ ಒಂದು ಧ್ಯಾನದೊಳಗೈತಿ ಅಂತ ಹೇಳಿದ್ರು. ಅಂದ್ರ ಅವರ ಮನಸ್ಥಿತಿ ಏನಿತ್ತಪ್ಪ ಅಂದ್ರ ಪೂಜಾ ಮಾಡ್ಕೋತ ಕುಂಡ್ರ ಬೇಡ, ಸ್ತೋತ್ರಗಳನ್ನ ಅನ್ಕೋತ ಕುಂಡ್ರ ಬೇಡ, ಜಪಗಳನ್ನ ಮಾಡ್ಕೋತ ಕುಂಡ್ರ ಬೇಡ, ಅದರಿಂದ ಮೋಕ್ಷಕ್ಕೆ ಸಾಧನ ಆಗುದಿಲ್ಲ, ಮೋಕ್ಷಕ್ಕೆ ಹೋಗುದು ಆಗುದಿಲ್ಲ. ಧ್ಯಾನ ಮಾಡ, ಧ್ಯಾನ ಮಾಡ. ಹೆಂಗ ಧ್ಯಾನ ಮಾಡಬೇಕು ಅಂತ ಶಿಷ್ಯರು ಕೇಳಿದ್ರು. ಸೂತ್ರಿಯ ಬ್ರಹ್ಮನಿಷ್ಠವಂತ ಸದ್ಗುರುಗಳ ಕಡೆ ಹೋಗಿ ಆ ನಾಮಾಮೃತವನ್ನು ತಗೊಂಡು ಆ ಸದ್ಗುರುಗಳು ಹೇಳಿದಂಗ ಉಪವಾಸನೆಯನ್ನ ಕಟ್ಟುನಿಟ್ಟಿನಿಂದ ನೇಮದಿಂದ ಪಾಲಿಸು. ಪಾಲಿಸಿದಾಗ ನಿನ್ನಲ್ಲಿ ಇರ್ತಕ್ಕಂಥ ಅಜ್ಞಾನ ಲಯ ಆಗಿ ನಿನ್ನಲ್ಲಿ ಹರಿತಕ್ಕಂಥ ಇಂದ್ರಿಯಗಳ ನಾಶ ಆಗಿ ನಿನ್ನ ಮನಸ್ಸ ಮನೋರ್ಲಯ ಆಗಿ ನಿನ್ನ ಆತ್ಮದ ಸ್ವರೂಪ ನಿನ್ನ ಕಾಣದತಿ, ನೀನೇ ಪರಬ್ರಹ್ಮದೀಪ ಅಂತ ಮಹಾದೇವಪ್ಪರ ಕೈ ಮುಗಿದು ಹೇಳಿದ. ಎಲ್ಲರಿಗೆ ಕೈ ಮುಗದ ಫೋಟೋದಾಗಾದ್ರೂ ಇನ್ನ ಬಿ ನೋಡ್ರಿ, ಎಲ್ಲರಿಗೂ ಜಗತ್ತಕ್ಕ ಉದ್ಧಾರ ಆಗಲಿ ಅಂತಂದ ಕೈ ಮುಗಿದ ಹೇಳ್ತಾನಪ್ಪ, ಧ್ಯಾನ ಮಾಡ್ರಿ, ಮನಸ್ಸನ್ನ ನಿಗ್ರಹ ಮಾಡ್ರಿ, ಅದನ್ನ ಮಾಡಿ ಕಸಿಂದ ಮನೋರ್ಲಯ ಮಾಡಿ ನಿನ್ನ ಆತ್ಮ ಸ್ವರೂಪ ಕಂಡು ಕಸಿಂದ ಈ ಮನುಷ್ಯನ ಜನ್ಮ ಸ್ವಾರ್ಥಕ್ ಮಾಡ್ರಿ ಅಂತಂದು ಹೇಳಿದ್ರು. ಇನ್ನ ಇಲ್ಲಿ ಭಗವದ್ಗೀತಾದೊಳಗ ಮೂರನೇ ಅಧ್ಯಾಯದೊಳಗ ನಲವತ್ತೆರಡನೇ ಶ್ಲೋಕದೊಳಗ ಅಲ್ಲಿ ಕೂಡ ಇಂದ್ರಿಯಗಳ ಬಗ್ಗೆ ಸಾಕಷ್ಟು ಉಲ್ಲೇಖ ಮಾಡಿದಾರೆ. ಮತ್ತ ಉಪನಿಷತ್ವದೊಳ ಇಲ್ಲ ಕಟೋನಿ ಕಠೋಪನಿಷತ್ತದೊಳಗ ಒಂದನೇ ಅಧ್ಯಾಯ ಮೂರನೇ ಶ್ಲೋಕ ಮೂರು ನಾಲ್ಕು ಹತ್ತು ಹನ್ನೊಂದರೊಳಗ ಅಲ್ಲಿ ಕೂಡ ಇಂದ್ರಿಯ ಬಗ್ಗೆ ಉಲ್ಲೇಖ ಮಾಡಿದಾರೆ. ಅಲ್ಲಿ ಅವ್ರು ಹೆಂಗ್ ಹೇಳಿದಾರಪ್ಪ ಅಂತ ಅಂದೀವು ಅಂದ್ರ, ಅಲ್ಲಿ ಪಂಚಮಹಾಭೂತಗಳಿಂದ ತುಂಬಿಕೊಂಡಂತ ಈ ಐದು ಐದ್ಲೇ ಇಪ್ಪತ್ತೈದು ತತ್ವದಿಂದ ಕೂಡಿದಂತ ಈ ಸ್ಥೂಲ ಶರೀರ ಇದೊಂದು ರಥ ಐತಂತ ಹೇಳಿದ್ರು. ಇಲ್ಲಿ ಸಿದ್ಧಾಂತನೂ ಹೇಳಿದ್ರು, ಇಲ್ಲಿ ದೃಷ್ಟಾಂತನೂ ಹೇಳ್ಕೋತ ಹೋಗಿಬಿಟ್ರು. ಅದ ಮಾತ ವಿಚಾರ ಚಂದ್ರೋದಯದಾಗ ನಾಲ್ಕನೇ ಕಲದೊಳಗ ಅದನ್ನು ಅವರು ಕೂಡ ಹೇಳಿದಾರ.
ಈ ಸ್ಥೂಲ ಶರೀರ ಬಗ್ಗೆ ಇದನ್ನ ಕುರಿತು ಇಂದ್ರಿಯಗಳ ಏನೇನ ಯಾವಲ್ಲಿ ಯಾವಲ್ಲಿ ಯಾವ್ಯಾವ ಕೆಲಸ ಮಾಡ್ತೈತಿ, ಹೆಂಗ್ಯಾಂಗ್ ಮಾಡ್ತೈತಿ, ಅವತ್ತನ್ನು ಹೆಂಗ್ಯಾಂಗ್ ನಾಶ ಮಾಡ್ಕೋಬೇಕು ಅನ್ನೋದ ಕುರಿತ ಅವರು ಕೂಡ ಉಪದೇಶವನ್ನು ನೀಡಿದರು. ಈ ಸ್ಥೂಲ ಶರೀರ ರೂಪ ಏನೈತಪ್ಪ ಅಂತಂದ್ರ ರಥ ಐತಂತ.
ಲೈಟ್ ಲೈಟ್ ಅದಾವು ನೋಡ್ರಿ ತಲೆ.
ಈ ಸ್ಥೂಲ ಶರೀರ ರೂಪ ಯಾವ್ದೈತಪ್ಪ ಅಂತಂದ್ರ ರಥ ಐತಿ ಅಂತ ಅವ್ರು ಹೇಳಿದರು. ಪುಣ್ಯ ಪಾಪ ರೂಪ ಎರಡು ಇವುದಕ್ಕ ರಥಕ್ಕ ಎರಡು ಚಕ್ರಗಳದಾವ. ಪಾಪ ಮಾಡ್ಲಿಕ್ಕೇನು ಇವು ಎರಡು ಕಾಲನ ಕಾರಣ, ಪುಣ್ಯ ಮಾಡ್ಲಕ್ಕನು ಇವು ಎರಡು ಕಾಲನ ಕಾರಣ. ಪುಣ್ಯ ಪಾಪ ರೂಪ ಎರಡು ಚಕ್ರಗಳದಾವ ಅಂತ ವರ್ಣನೆ ಮಾಡಿದರು. ಇನ್ನು ಎರಡನೇದು ತ್ರಿಗುಣಾತ್ಮಕ ಎಂಬ ಈ ಧ್ವಜ ಶೋಭಿಸ್ತತಿ ಈ ರಥದ ಮ್ಯಾಲ ಅಂತ. ತ್ರಿಗುಣಾತ್ಮಕ ಧ್ವಜ ಯಾವುದಪ್ಪ ಅಂತಂದ್ರ ರಜ ತಮ ಅನ್ನುವಂಥದ್ ಮ್ಯಾಲ ಎರಡ ಪಟ್ಟಿಗಳದಾವ ತ್ರಿಕೋಣದ. ಅದಕ್ಕೆ ದಂಡಿಗೆ ಆಗಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರ ಸತ್ವಗುಣ. ಅದು ಈ ಸ್ಥೂಲ ಶರೀರಕ್ಕಾಗ್ಲಿ ಈ ರಥಕ್ಕಾಗ್ಲಿ ಜೇಂಡಾ ಹೋದ್ಯಾಡ್ಲಾಕತ್ತೈತಿ ಅಂತ ಹೇಳಿದ್ರು. ಇನ್ನು ಮೂರನೇದು ಯಾವ್ದು ಹೇಳಿದ್ರಪ್ಪ ಅಂತಂದ್ರ ಪಂಚ ಪ್ರಾಣಗಳೆಂಬ ರಜ್ಜುವಿನ ಕೃತಕ ಬಂಧನ ಐತತ್ತಿದ. ಈ ಸ್ಥೂಲ ಶರೀರಕ್ಕಾಗಲಿ ಈ ರಥದೊಳಗೆ ಕುಣಿಸಿದಾರಂತ. ಪಂಚ ಪ್ರಾಣಗಳು ಯಾವುದು? ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ. ಇವು ಐದು ಪಂಚ ಪ್ರಾಣಗಳು. ಒಂದು ಇಪ್ಪತ್ತೊಂದು ಅಂದ್ರ ಪ್ರಾಣ ಅಂದ್ರ ಪ್ರಾಣವಾಯು ಯಾವ್ದಪ್ಪ ಅಂದ್ರ ಇಪ್ಪತ್ತೊಂದು ಸಾವಿರದ ಆರುನೂರ ಶ್ವಾಸೋಶ್ವಾಸ ಎಡಬಿಡದೆ ಮಾಡ್ತಕ್ಕಂಥ ಈ ಹೃದಯ ಪ್ರಾಣವಾಯು ಅನಿಸ್ಬೋದು. ಪ್ರಾಣ ಅಪಾನ ಅಂದಾಗ ಜನ ಮಲ ಮತ್ತು ಆ ಮೂತ್ರವನ್ನು ವಿಂಗಡಣೆ ಮಾಡಿಬಿಡ್ತಕ್ಕಂಥದ್ದು ಸಮಾನವಾಯು. ಪ್ರಾಣ ಅಪಾನ. ಸಮಾನ ವಾಯು ಯಾವುದಪ್ಪ ಅಂತಂದ್ರ ತಿನ್ನಂತ ಅನ್ನವನ್ನ ಅದು ರಸ ಒತ್ತಾಟಿ ತ್ವಚ್ಚ ಒತ್ತಾಟಿ ಮಾಡತಕ್ಕಂಥ ಬಿಡ್ತಕ್ಕಂಥದ್ದು ಯಾವುದು? ಸಮಾನ ವಾಯು. ಇನ್ನು ಉದಾನ ವಾಯು ಯಾವುದಪ್ಪ ಅಂತಂದ್ರ ಉಂಡಂತ ಅನ್ನ ಹವೆ ಕೂಡಿಸಿ ನುಂಗಿದಾಗ ಹವೆ ಒತ್ತಾಟಿ ಮತ್ತು ಅನ್ನ ಒತ್ತಾಟಿ ಮಾಡಿ ಬೇರ್ಪಡಿಸುವಂತದ್ದು ಗಂಟಲು ಬಿಟ್ಟು ನಾಲ್ಕು ಬಳ ಬಡ್ಡ್ಯಾಗ ಐತಿ ಅಂತ ಹೇಳಿದ. ಇನ್ನು ವ್ಯಾನವಾಯು ಯಾವ್ದಪ್ಪ ಅಂತಂದ್ರ ಸರ್ವಾಂಗದಲ್ಲಿ ಇರ್ತಕ್ಕಂಥದ್ದು, ಎಲ್ಲ ನವನಾಡಿಗಳಲ್ಲಿ ಇರ್ತಕ್ಕಂಥ ಯಾವುದ್ರಿ ವ್ಯಾನವಾಯು, ಅದು ಕೂಡ ಪ್ರಾಣಕ್ಕೆ ಸಮವುಳ್ಳದು ಅಂತ ಬರೆದರು. ಇದು ಯಾವುದಕ್ಕಪ್ಪ ಈ ರಥಕ್ಕ ರಜ್ಜುವಿನ ಕೃತಕ ಬಂಧನ ಐತೆ ಅಂತ ಹೇಳಿದರು. ಇನ್ನ ದಶ ಇಂದ್ರಿಯಗಳದಾವ ಇದಕ್ಕೆ. ಯಾವ್ದಪ್ಪ ಅಂದ್ರ ಶ್ರೋತ್ರ, ತ್ವಚ, ಚಕ್ಷು, ಜೀವ, ಘ್ರಾಣ. ಇವು ಜ್ಞಾನೇಂದ್ರಿಯಗಳು. ಇವು ಜ್ಞಾನವನ್ನು ಉತ್ಪಾದನೆ ಮಾಡಿಕೊಡ್ತಾವ. ಇನ್ನ ಕರ್ಮೇಂದ್ರಿಯಗಳು ಯಾವಪ್ಪ ಅಂದ್ರ ವಾಕ್, ಪಾಣಿ, ಪಾದ ಉಪಸ್ಥಿತ ಗುದ, ಇವು ಪಂಚ ಕರ್ಮೇಂದ್ರಿಯಗಳು. ಇವು ರಥಕ್ಕ ಹತ್ತು ಇಂದ್ರಿಯಗಳು ಹತ್ತು ಕುದುರೆಗಳಾಗಿ ನಿರ್ಮಾಣ ಆಗ್ಯಾವ. ಈ ಕುದುರೆಗಳಿಗೆ ಹಗ್ಗ ಯಾವ್ದೈತಿಪ್ಪ ಅಂತಂದ್ರ ಇಲ್ಲಿ ಪಂಚ ಪ್ರಾಣಗಳೆಂಬ ಅನ್ನುವಂತ ಏನದಲ್ಲ, ಇವು ಹಗ್ಗಾಗಿ ನಿರ್ಮಾಣ ಆಗ್ಯಾವ. ಈ ಹಗ್ಗಾಗಿ ನಿರ್ಮಾಣ ಆಗ್ಯಾವ. ದಶ ಇಂದ್ ದಶ ಕುದುರೆಗಳ ಈ ರಥವನ್ನ ಎಳ್ಕೊಂಡು ಹೊಂಟವಂತ. ಅದಕ್ಕೆ ಇಲ್ಲಿ ಮತ್ತೊಂದು ಹೇಳ್ತಾರ, ಶುಭಾಶುಭ ಶಬ್ದಾದಿಗಳು ಪಂಚ ವಿಷಯಗಳೆಂಬ ಈ ರಥಕ್ಕ ಮಾರ್ಗ ಐತ. ಒಳ್ಳೇದು ಕೆಟ್ಟದು ತರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವು ಐದು ವಿಷಯಗಳ ಬೆನ್ನ ಹತ್ತಿ ಹೋಗ್ತಕ್ಕಂಥ ಈ ಇಂದ್ರಿಯಗಳು. ಆ ವಿಷಯಗಳ ಬೆನ್ನ ಹತ್ತಿ ಹೋಗ್ತಾವು. ಇಲ್ಲಿ ಇನ್ನೊಂದು ಮಾತು ಹೇಳಿದ್ರು, ಮಣ ಈ ಇಂದ್ರಿಯಗಳಿಗೆ ಲಗಾಮ ಯಾವ್ದಪ್ಪ ಅಂತಂದ್ರ ಮನೋರೂಪಿ ಲಗಾಮ ಐತ. ಈ ಇಂದ್ರಿಯಗಳಿಗೆ ಲಗಾಮಾಗಿ ಯಾವ್ದಪ್ಪ ಅಂದ್ರ ಮನಸ್ಸ ಎಕಡೆ ಎಳಿತೈತ್ಲ ಆ ಕಡೆ ಹೋಗುವಂತ ಈ ಇಂದ್ರಿಯಗಳ ಸಾಧನೆ ಎದರ ಎದರೊಳಗದಾವಪ್ಪ ಅಂದ್ರ ಮನಸ್ಸಿನ ಸ್ವಾಧೀನ ಅದಾವ. ಅದಕ್ಕ ಅವ್ರೇನಂದ್ರು, ಸಂಕಲ್ಪ ವಿಕಲ್ಪ ಉಭಯ ಕೋಟಿಗಳನ್ನ ಸಂಗ್ರಹಣ ಮಾಡ್ತಕ್ಕಂತ ಈ ಮನಸ್ಸು. ಮನಸ್ಸು ಏನ್ ಮಾಡ್ತೈತಿಪ್ಪ ಅಂದ್ರ ಸಂಕಲ್ಪ ಮಾಡ್ತೈತಿ, ಬೇಕನ್ನಿಸ್ತೈತಿ, ಅದನ್ನ ಮಾಡಬಾರ್ದ ಅಪರಾಧಗಳನ್ನ ಮಾಡಿಸ್ತೈತಿ, ಮಾಡಿಸಿ ಲತ್ತಿ ಅಜ್ಞಾನ ಅನ್ನುವಂತ ಶರೀರಕ್ಕೆ ಹಾಕ್ತೈತಿ, ತಾ ಗೊತ್ತಿಲ್ಲ ಗಪ್ಪಿರ್ತೈತಿ. ಈ ಮನಸ್ಸಿನ ಕೆಲಸ. ಈ ಮನಸ್ಸು ಯಾತರ ಹತೋಟಿ ಒಳಗೈತಪ್ಪ ಅಂತಂದ್ರ ಬುದ್ಧಿ ಹತೋಟಿ ಒಳಗೈತಿ. ಬುದ್ಧಿನ ಲಾವ್ ಇದಕ್ಕ ಮನಸ್ಸ ಬುದ್ಧಿ ಹೇಳಿದಂಗ ಕೇಳ್ತೈತ. ಈ ಬುದ್ಧಿ ಯಾವ ತರ ಹತೋಟಿ ಒಳಗೈತಪ್ಪ ಅಂತಂದ್ರ ಶುಭಾಶುಭ ಶಬ್ ಅಲ್ಲ, ಪ್ರಾರಬ್ಧ ರೂಪ ಕರ್ಮ ರೂಪ ಸಂಕಲ್ಪದ ಬಲದಿಂದ ಈ ಬುದ್ಧಿ ಸ್ವಾಧೀನ ಐತ. ಎಲ್ಲವನ್ನ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂತ ಅಂದ್ರ ನಾವು ಮಾಡಿದ ಪ್ರಾರಬ್ಧ ಕರ್ಮ, ಹಿಂದೆ ಮಾಡಿರಬಹುದು ಈಗ ಮಾಡಿರಬಹುದು, ಕರ್ಮದ ಫಲರೂಪವಾಗಿ ಬುದ್ಧಿ ಕೆಲಸ ಮಾಡ್ತೈತಿ. ಬುದ್ಧಿ ಎದರ ಸ್ವಾಧೀನ ಐತಪ್ಪ ಅಂತಂದ್ರ ಮನಸ್ಸಿನ ಸ್ವಾಧೀನ ಐತಿ. ಮನಸ್ಸು ಎದರ ಸ್ವಾಧೀನ ಐತಿ ಅಂದ್ರ ವಿಷಯಗಳ ಅಥವಾ ಇಂದ್ರಿಯಗಳ ಸ್ವಾಧೀನ ಐತಿ. ಇಂದ್ರಿಯ ಯಾವ್ದರ ಸ್ವಾಧೀನ ಐತಪ್ಪ ಅಂತಂದ್ರ ದೇಹದ ಸ್ವಾಧೀನ ಐತಿ. ಇದು ದೇಹದಕ್ಕಿಂತಲೂ ಇಂದ್ರಿಯ ದೊಡ್ಡದ, ಇಂದ್ರಿಯಕ್ಕಿಂತಲೂ ಯಾವುದು ಮನಸ್ಸು ದೊಡ್ಡದ, ಮನಸ್ಸಿಗಿಂತಲೂ ಬುದ್ಧಿ ದೊಡ್ಡದ, ಬುದ್ಧಿಕ್ಕಿಂತಲೂ ಮಾಡಿದಂತ ಪ್ರಾರಬ್ಧ ಕರ್ಮ ಅದರ ಸ್ವಾಧೀನ ಐತಿ. ಇದು ಎದರ ಮೇಲೆ ಕುಳ್ತೈತಿಪ್ಪ ಅಂತಂದ್ರ ನಾನು ಅಂತ ಹಂಕಾರ ರೂಪದ ಮೇಲೆ ಕೂತ್ ಇದು ಮೆರಿಲಾಕತೈತಿ. ಹಂಕಾರ ಯಾವ್ದ್ಯಾವ್ದಪ್ಪ ಅಂದ್ರ ಕಾಮ, ಕ್ರೋಧ, ಮೋಹ, ಮದ, ಮಚ್ಚರ, ಡಂಬ. ಹಂಕಾರ ಮ್ಯಾಲ ಈ ಇವು ಯಾನ ಬುದ್ಧಿ ಅಥವಾ ಪ್ರಾರಬ್ಧ ಕರ್ಮ ಮಾಡ್ಲಾಕತೈತಿ ಅಂತ. ಇದರ ಸಂಗಾತಿ ಯಾವ್ದೈತಿಪ್ಪ ಅಂತಂದ್ರ ಮನೋರೂಪಿ ಲಗಾಮ, ಮನ ಮನಸ್ಸ, ಆ ರತಿರೂಪಿ ಹಾ ಆ ಸಾ ಆತ್ಮರೂಪಿ ಸಾರಥಿ ಅದಾನ, ಆತ್ಮರೂಪಿ ಸಂಗಾತ ಐತೈತಿ ಇದಕ್ಕೆ. ಆತ್ಮನ ಸಾಕ್ಷಿ ಇದು ಎಲ್ಲದಕ್ಕೂ ಮಾಡ್ಲಕ್, ಎಲ್ಲವನ್ನ ಮಾಡಿಸೋದು ಅದ. ಮಾಡಿ ಮಾಡದೆ ಮಾಡದೆ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರ ಆತ್ಮ. ಈ ಆತ್ಮನ ಕಾರಣ ಖರೆ ಅದು ಯಾವುದನ್ನು ಮಾಡಿಲ್ಲ, ಯಾವುದನ್ನು ಮಾಡ್ಸಂಗಿಲ್ಲ, ಎದ್ರ ಸಾಧಿನೂ ಅದ ಇಲ್ಲ. ಅದು ಮಾಡ್ತಕ್ಕಂಥದ್ದು ಸಂಗಾತ ರೂಪ ಇರ್ತಕ್ಕಂಥದ್ದು. ಜೈ ಮಂಗಲಂ, ಜೈ ನಮ ಪಾರ್ವತಿ ಶಿವ, ಹರ ಹರ ಮಹಾದೇವ್.